ಹಲೋ ಎಲ್ರಿಗೂ ನಮಸ್ಕಾರ. ಸರ್ಕಾರಿ ಪ್ರೌಢಶಾಲೆ ಚಾಂಗ್ಲೇರದಲ್ಲಿ ಎರಡು ಸಾವಿರದ ಎಂಟು ಒಂಬತ್ತು ಸಾಲಿನ S S L C batch ಕಡೆಯಿಂದ ಗುರುವಂದನ ಮತ್ತು ಸ್ನೇಹಸಮ್ಮಿಲನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಹನ್ನೊಂದು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಸೋಮವಾರದಂದು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ನನ್ನ ಗೆಳತಿ ವೈಶಾಲಿಯಾದ ಅವಳ ಮಗಳ ಡಾನ್ಸ್ ಪರ್ಫಾರ್ಮೆನ್ಸ್. ಸಮಾಜ ಶಿಕ್ಷಕಿ ರಮಾದೇವಿ ಮೇಡಮ್ ಅವರ ಮನದಾಳದ ಮಾತುಗಳು.
ಗುರುವಂದನಾ ಕಾರ್ಯಕ್ರಮ ಬಹಳಷ್ಟು ಹೆಮ್ಮೆಯ ವಿಷಯವಾಗಿದೆ ಹಾಗೂ ಬಹಳ ಸಂತೋಷದ ವಿಷಯವಾಗಿದೆ ಈ ಕಾರ್ಯಕ್ರಮ ಅವರು ಮಾಡಿರೋದು. ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಸರ್ಕಾರಿ ಪ್ರೌಢಶಾಲೆ ಚಾಂಗ್ಲೇರಾದ ಮುಖ್ಯ ಗುರುಗಳೇ ಹಾಗೂ ಎಸ್ ಡಿ ಎಂ ಸಿ ಅಧ್ಯಕ್ಷ.
kannada ಶಿಕ್ಷಕರು ಚನ್ನಮಲ್ಲಪ್ಪ ಸರ್ ಕೈಯಿಂದ ವಿದ್ಯಾರ್ಥಿಗಳ ಕೋರಿಕೆಯ ಮೇರೆಗೆ ಒಂದು ಹಾಡನ್ನು ಹಾಡಲಾಯಿತು.
ಚಂದದ ಚಂದ, ಇದು ಅವಳ ಅಭಿಲಾಷ, ನಮ್ಮ ಹುಡುಗರ ಅಭಿಲಾಷ. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾಚುವ ಮಿಂಚಿನ ಬಳ್ಳಿ ನೀನು. ನಿನ್ನ ಚಂದ ಹೊಗಳಲು ಪದಪುಂಜ ಸಾಲದು, ನಿನ್ನ ಕಂಗಳ ಕಾಂತಿಗಳಿಂದಾನೆ ತಾನೇನೆ ಊರೆಲ್ಲ ಹೊಂಬೆಳಕು. ನೀನು ಹೆಜ್ಜೆಯ ಇಟ್ಟಲ್ಲೆಲ್ಲಾನು ಕಾಲಾಡಿ ಹೂವಾಗಿ ಬರಬೇಕು. ಭಲೆ ಭಲೆ ಚಂದದ ಚೆಂದುಳ್ಳಿ ಹೆಣ್ಣು ನೀನು, ಮಿಂಚು ಕೂಡ ನಾ.
ಇಂಗ್ಲಿಷ್ ಶಿಕ್ಷಕರು ಸಿದ್ದನಗೌಡ ಸರ್ ಅವರ ಅನಿಸಿಕೆಯನ್ನು ಈ ಥರ ವ್ಯಕ್ತಪಡಿಸಿದರು.
ನಾನು ಎಷ್ಟೋ ಸಾರಿ ಎಷ್ಟೋ ವಿದ್ಯಾರ್ಥಿಗಳು ಕರೆದ್ರು, ಆಯ್ತು ಬರ್ತೀನಿ ಬರ್ತೀನಿ ಅಂತಂದು ಹೇಳ್ಕೊಂತ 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 ಇಲ್ಲಿ ತನ ಬಂದ್ವಿ. ಅವಾಗ ಫಸ್ಟಿಗೆ ಮದುವೆ ಆದಾಗ ಮಕ್ಕಳು ಸಣ್ಣವ್ರಿದಾರ, ಹಂಗೆ ಹಿಂಗೆ ಏನೋ ಒಂದು ಹೇಳ್ಕೊಂತ ಹೇಳ್ಕೊಂತ ಒಟ್ಟು ಬಂದಿರ್ಲಿಲ್ಲ ನಾನು. ಅವ್ರು ಎಷ್ಟೋ ಜನ ಆ ಬರ್ ಬರ್ಬೇಕಂತ. ಒಂದ್ಸಾರಿ ಏನಾಯ್ತು, ಇವರೇ ನಾನೀಗ ವರ್ಕ್ ಮಾಡುವಂತ ಶಾಲೆ ಬಿಟ್ಟು ಮೊದಲ ಶಾಲೆಯಲ್ಲಿ, ಎರಡನೇ ಶಾಲೆಯಲ್ಲಿ ಈ ತರ ಒಂದು ಗುರುವಂದನ ಕಾರ್ಯಕ್ರಮ ಮಾಡಿದ್ರು.
ಇದು ಮು- ಇದು ನನಗೆ ನಾಲ್ಕನೇ ಕಾರ್ಯಕ್ರಮ ಈ ತರ. ಆವಾಗ ಇವರು ಅದೇನೋ ಇತ್ತೀಚೆಗೆ ಫೇಸ್ಬುಕ್ ಎಲ್ಲ ಬಂದು ಇವ್ರು ನೋಡೋರು. ಅವಾಗ ಇವರು ಹುಡುಗರು, ಮ್ಯಾಮ್ ಏ ಸರ್ ನಮ್ಮಲ್ಲಿ ಯಾಕೆ ನಾವು ಮಾಡಬಾರ್ದು ಅಂತಂತಂದು ಕೇಳಿದ್ರು. ಅವಾಗ ನನಗೆ ಐಡಿಯಾ ಬಂತು, ಸಾಧ್ಯ ಅದು ತುಂಬಾ ಶ್ರಮ ಬೇಕು ಅದಕ್ಕೆ. ಏ, ಈ ತರ ಒಂದು ಮಾಡ್ರಿ, ಮಾಡಿದಾಗ ನಾನಷ್ಟೇ ಅಲ್ಲ ಎಲ್ಲಾ ಗುರುಗಳನ್ನು ಸೇರಿಸ್ರಿ, ನಾವು ಬರ್ತೀವಿ, ವಿತ್ ಫ್ಯಾಮಿಲಿ ಬರ್ತೀವಿ, ಅದು ಒಂದ್ ರೀತಿ ಚೆನ್ನಾಗಿರುತ್ತೆ. ಎಲ್ಲರೂ ನಾವ್ ಇಷ್ಟು ದೂರ ಬರ್ಬೇಕಂತಂದ್ರೆ ಆಗಲ್ಲ, ಬರೋಣ. ಇದು ಒಂದೇ ಮಾತಾಡಿದ್ದು ಸರಿ. ಇವ್ರು ಕೆಲವರು ಅಂತ ಇಲ್ಲಿದ್ದಂತ ಆರ್ಗನೈಸರ್ಸ್, ಅವ್ರ ಹೆಸರುಗಳನ್ನು ಹೇಳಲ್ಲ ನಾನು, ಎಲ್ಲರೂ ಅದನ್ನ ಇಮಿಡಿಯೇಟ್ ಆಗಿ ಅದನ್ನ ಮನಸ್ಸಿಗೆ ತಗೊಂಡ್ರು. ಯಾಕಂದ್ರೆ ಇಲ್ಲಿರುವಂತ ಎಲ್ಲ ಗುರುಗುರು ಅಂತ ಅದಾರಲ್ಲ, ಒಬ್ಬೊಬ್ಬರಿಂದ ಒಂದೊಂದನ್ನ ಕಲಿತೀನಿ ನಾನು. ಒಬ್ಬೊಬ್ಬ Positive sense is there. If you feel, ನೀವು ನೋಡ್ಕೊಳ್ರಿ ಪಾಸಿಟಿವ್ ಫೀಲಿಂಗ್ ಇದೆಯಲ್ಲ ಅಂತ. I was experience myself also. I can't tell here. ಒಂದು ನನ್ನ ಸಿಸ್ಟರ್ ವಿಚಾರದಲ್ಲಿ ಆಯ್ತು. ಇದಕ್ಕೆ ನನಗೊಂದ್ಸಾರಿ ಈ ಒಂದು ಹೋಲಿ ಪ್ಲೇಸ್. ಕೆಲವು ವಿದ್ಯಾರ್ಥಿಗಳು ಯಾವ ರೀತಿ ಇರ್ತಾರಂತಂದ್ರೆ ಮತ್ತು ಅವ್ರ ಮುಂದೆ ಯಾವ ರೀತಿ ಬೆಳೆದು ದೊಡ್ಡವರಾಗಿರ್ತಾರೆ ಅಂತಂದ್ರೆ ಆಶ್ಚರ್ಯ ಅನಿಸುತ್ತೆ ನಿಜವಾಗಿಲೂ. ನನಗೆ ನೆನಪಾಗುತ್ತಿಲ್ಲೇ ನಮ್ಮ ಸಂದೀಪ್ ಅನ್ನುವಂಥ ವಿದ್ಯಾರ್ಥಿ ಇದ್ದಾನೆ. ಇವತ್ತು ಅವನೆಷ್ಟು ಜವಾಬ್ದಾರಿ ತಗೊಂಡು ಓಡಾಡ್ತಿದ್ದಾನೆ, ಎಷ್ಟೆಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದಾನೆ. ಬಟ್ ಒಂದು ಏನಂತಂದರೆ, ನಾವು ಆವಾಗ ಇಲ್ಲಿ ಡ್ಯೂಟಿ ಮಾಡ್ತಿರ್ಬೇಕಾದ್ರೆ ಕ್ಲಾಸ್ ತಗೊಂಡಾಗ ಮುಂದೆನೇ ಕೂತ್ಕೊಂಡಿರ್ತಿದ್ದ. ಬಟ್ ಒಂದು ದಿನನೂ ಶಾಲೆ ತಪ್ಪಿಸ್ತಿರ್ಲಿಲ್ಲ, ದಿನಾಲೂ ಶಾಲೆಗೆ ಬಂದಿರ್ತಿದ್ದ. ಬಟ್ ನಾವು ಎಷ್ಟೇ ಓದಿಸಿದ್ರು ಅವ್ನಿಗೆ ಓದಕ್ಕೆ ಬರ್ತಿರ್ಲಿಲ್ಲ, ನಾವೇನೇ ಪ್ರಶ್ನೆಗಳನ್ನು ಕೇಳಿದ್ರೆ ಅವ್ನಿಗೆ ಹೇಳಕ್ಕೆ ಬರ್ತಿರ್ಲಿಲ್ಲ. ಆದರೂ ಇವತ್ತು ಅವನು ನಮ್ಮೆಲ್ಲದರ ಮುಂದೆ ಒಬ್ಬ ದೊಡ್ಡ ಜವಾಬ್ದಾರಿತ ವ್ಯಕ್ತಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾನೆ, ಶಿಕ್ಷಕರ ಗೌರವವನ್ನು ಕೊಡ್ತಾ ಇದ್ದಾನೆ. ತುಂಬ ಸಂತೋಷ ಅನಿಸುತ್ತೆ. ಈ ಥರ ಅನೇಕ ವಿದ್ಯಾರ್ಥಿಗಳಿದ್ದಾರೆ. ಎಲ್ಲರೂ ಇವತ್ತು ಬೆಳೆದು ದೊಡ್ಡವರಾಗಿ ಇಷ್ಟೊಂದು ಅದ್ಭುತ ಕಾರ್ಯಕ್ರಮ ಮಾಡಿದಿರಿ. ತಮಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸಕ್ಕೆ ಬಯಸ್ತೀನಿ.
ಪ್ರಾರ್ಥನಾ ಗೀತೆ ಗುರುಗಳಿಗೆ ನಮನ ಸಲ್ಲಿಸುವಂತಹ ಈ ಗೀತೆಯನ್ನು ಮತ್ತೆ ಮತ್ತೆ ಕೇಳಬೇಕು ಅನಿಸುತ್ತೆ.
ಸಾವಿರ ಸಾವಿರ ವಂದನೆ, ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರು ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರು ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ, ಗುರುವೇ ನಿಮಗೆ ವಂದನೆ. ಮಾಡಲು ಆಗದು ಸಹನೆ ಕರುಣೆಯ ಸಾಗರ, ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ, ಬರೆಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಬರೆಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರು ನಿಮಗೆ ವಂದನೆ, ಗುರುವೇ ನಿಮಗೆ ವಂದನೆ. ನಿಂತ ನೆಲವನ್ನೇ ಸ್ವರ್ಗ ಮಾಡಿದ ನಂದನವನದ ಬಾನಿನ ಎತ್ತರ ಏರಿಸಿ ಶಿಷ್ಯರ ಎಲ್ಲವ ನೀಡಿದ ಕಲ್ಪತರು. ಬಾನಿನ ಎತ್ತರ ಏರಿಸಿ ಶಿಷ್ಯರ ಎಲ್ಲವ ನೀಡಿದ ಕಲ್ಪತರು. ಎಲ್ಲಿಯೇ ನಾವು ಇದ್ದರೂ ಕೂಡ ನಿಮ್ಮಯ ಹೆಸರು ಹಚ್ಚಸಿರು. ಎಲ್ಲಿಯೇ ನಾವು ಇದ್ದರೂ ಕೂಡ ನಿಮ್ಮಯ ಜ್ಞಾನದ ಬುತ್ತಿಯನ್ನು ಬಾಳಿನ ಯಾನಕ್ಕೆ ಕಟ್ಟಿಕೊಟ್ಟಿರಿ. ತೆರೆಯದ ಜ್ಞಾನದ ಬುತ್ತಿಯನ್ನು ಬಾಳಿನ ಯಾನಕ್ಕೆ ಕಟ್ಟಿಕೊಟ್ಟಿರಿ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರು ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರು ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ.
ಎರಡು ಸಾವಿರದ ಒಂಬತ್ತರ ನಮ್ಮ ಎಸ್ ಎಸ್ ಎಲ್ ಸಿ ಬ್ಯಾಚಿನ ಗ್ರೂಪ್ ಫೋಟೋ. ಮತ್ತು ನಾವೆಲ್ಲ ಒಂದುಗೂಡಿ ಮತ್ತೆ ಒಂದು ಗ್ರೂಪ್ ಫೋಟೋ ತೆಕ್ಕೊಳ್ಳೋಕ್ಕೆ ನಮ್ಮೆಲ್ಲ ಸ್ಟೂಡೆಂಟ್ಸು ಮತ್ತು ನಮ್ಮ ಟೀಚರ್ಸ್ ಎಲ್ಲರೂ ಸೇರಿ ಮತ್ತೆ ಗ್ರೂಪ್ ಫೋಟೋ ತೆಗೆಯೋದಕ್ಕೆ ಹದಿನೈದು ವರ್ಷ ಬೇಕಾಯ್ತು ನೋಡ್ರಿ. ಇಂತಹ ಚಿತ್ರವನ್ನು ನೋಡೋದಕ್ಕೆ ಮನಸ್ಸಿಗೆ ತುಂಬ ಸಂತೋಷವಾಗುತ್ತೆ. ನಿಮ್ಮ ಅನಿಸಿಕೆ ಕಾಮೆಂಟ್ನಲ್ಲಿ ಹಾಕಿ.